Good morning guys, welcome to my channel. So ನಾನು ಇವತ್ತು ಜಸ್ಟ್ ಮನೆ ಅಂದರೆ ಬಾಡಿಗೆ ಮನೆಗೆ ಯಾವ ರೀತಿ ಅಂದರೆ ಸಿಂಪಲ್ ಪ್ರೊಸೀಜರಲ್ಲಿ ಸಿಂಪಲ್ ಪೂಜೆ ಆಗಲಿ ಅಥವಾ ಆ ಮನೇಲಿ ಏನೇನು ಬಿಟ್ಟು ಬರಬೇಕು, ತೊಗೊಂಬರ್ಬೇಕು ಅನ್ನೋದನ್ನು ಹೇಳೋಣ ಅಂತಂದ್ಬಿಟ್ಟು ಒಂದು ವೀಡಿಯೋ ಮಾಡಿದ್ದೆ. ಸೊ ನನ್ನ ಎಕ್ಸ್ಪೀರಿಯನ್ಸಿಂದ ನಾಳೆ ಹೋಗಬೇಕು ಅಂದರೆ ನಾವು ಹಿಂದಿನ ದಿನನೇ ಬಂದುಬಿಟ್ಟು ಒಂದು ಸರಿ ಈ ಮನೆಯಷ್ಟು ನೋಡಿ ಆಮೇಲೆ ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ವಿ. ಅಂದರೆ ಮತ್ತೆ ನಾನು ಇಲ್ಲಿಗೆ ಬರ್ತೇನೆ, ಹೊಸ ಪೊರಕೆ ಮತ್ತು ನೆಲ ಒರೆಸೋದು ಮತ್ತು ಬಕೆಟು ಇವೆಲ್ಲ ತೊಗೊಂಡು ಬಂದು ಇಟ್ಟು ಇಟ್ಟೋಗಿದ್ವಿ. ಮತ್ತು ನಾವು ಮತ್ತು ಗ್ಯಾಸನ್ನು ತಂದು ಫಿಕ್ಸ್ ಮಾಡಿ ಹೋಗಿದ್ವಿ. ಸೊ ಮನೆಗೆ ಹಿಂದಿನ ದಿನನೇ ಹೋಗಿ ಒಂದು ಸರಿ ನಮಗೆ ಬೇಕಾಗಿರುವಂಥ ಐಟಮ್ಸ್ನೆಲ್ಲ ಸೈಡಲ್ಲಿ ಅಂದರೆ ಮನೆ ಮುಂದೆ ಅಥವಾ ಎಲ್ಲ ಕಾಂಪೌಂಡಲ್ಲಿ ಇಟ್ಟೋದ್ರೆ ಇಟ್ಟು ತುಂಬ ಬೆಟರ್ ಅದು. ಅಂದರೆ ಗ್ಯಾಸ್ ಎಲ್ಲ ಜಸ್ಟ್ ಪೊರಕೆ ಅಂಥವೆಲ್ಲ ಇಟ್ಟೋದ್ರೆ ನಮ್ಮ ಒಂದ್ಸರಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇಟ್ಟೋಗ್ಬಿಟ್ರೆ ಒಳ್ಳೆಯದು. ಅದಾದಮೇಲೆ ನಾನು ಒಂದು ನಿಂಬೆಹಣ್ಣು ಮತ್ತು ಒಂದು ತೆಂಗಿನಕಾಯಿನ ಎಲ್ಲ ಕ್ಲೀನೆಲ್ಲ ಆದ್ಮೇಲೆ ಹೊರಗೆ ಹೋಗುವಾಗ ಉಲ್ಡ್ ಹಂಗೆ ಉಳಿಸಿ ಹೋಗಿದ್ದೆ, ಅಂದರೆ ಮನೇಲೇ ಬಿಟ್ಟು ಹೋಗಿದ್ದೆ. ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಏನೇ ಇದ್ದರೂ ಅದರಲ್ಲಿ ರಿಮೂವ್ ಆಗುತ್ತೆ. ಸೊ ಅವತ್ತು ನೈಟ್ ಏನು ಬಾಗಿಲು ಹಾಕೊಂಡು ಹೋಗಿ ಮತ್ತು ನಾವು ಬೆಳಗ್ಗೆ ಐದು ಗಂಟೆಗೆ ಬಂದು ಫಸ್ಟು ನಾನು ಹೊರಗಡೆಯಿಂದಲೇ ಹೊಸ್ತಿಲು ಪೂಜೆ ಮಾಡಿಕೊಂಡೆ. ಏನಪ್ಪ ಅಂತಂದರೆ ನಾವು ಓಲ್ಡ್ ಹೌಸಲ್ಲಿ ಆ್ಯಕ್ಚುಲಿ ಸಸ್ಸು ಸಾಸಿವೆ, ಉಪ್ಪು ಮತ್ತು ಎಣ್ಣೆ ಮತ್ತು ಪೊರಕೆ, ಮೊರ ಮತ್ತು ನೆಲ ಒರೆಸೋದು, ಇವು ಇಷ್ಟು ಅಂದರೆ ಕಸ ಗುಡಿಸೋದು, ನೆಲ ಒರೆಸೋದು, ಧೂಳು ತೆಗೆಯೋದು ಇಂಥವು ಇರ್ತಾವಲ್ಲ, ಅವೆಲ್ಲ ಸ್ವಲ್ಪ ಯೂಸ್ ಮಾಡಿರ್ತೀವಿ, ಅದನ್ನ ತರಬಾರ್ದು ಅಂತಾರೆ. ಸೊ ಅದನ್ನೆಲ್ಲ ಬಿಟ್ಟು ಮತ್ತು ಅಡುಗೆ ಐಟಮಲ್ಲಿ ಉಪ್ಪು, ಎಣ್ಣೆ ಆ್ಯಕ್ಚುಲಿ ತರಲ್ಲ, ಸಾಸಿವೆ. ಸೊ ಇದನ್ನು ಅಲ್ಲೇ ಬಿಟ್ಬಿಟ್ಟು ಉಳಿದಿದ್ದೆಲ್ಲ ಅಂದರೆ ನಾವು ಹೋಗೋ ಒಂದು ವಾರ ಇದ್ದಾಗಲೇ ನಾವು ಸ್ವಲ್ಪ ಉಪ್ಪನ್ನ ಮತ್ತು ಇದು ಸಾಸಿವೆ ಇಂಥವೆಲ್ಲ ಹೊಸದನ್ನು ತರೋಕ್ಕೆ ಹೋಗ್ದೇ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಆಮೇಲೆ ನಾವು ಹೊಸ ಮನೆಗೆ ಬರ್ತಾ ಎಲ್ಲ ಅವನ್ನೆಲ್ಲ ಪರ್ಚೇಸ್ ಮಾಡಿ ತರಬೇಕು. ನೀವು ಏನು ತಂದಿಲ್ಲ ಅಂದರೂ ಒಳಗಡೆ ಬರ್ತಾ ಉಪ್ಪಿನ ಪ್ಯಾಕೆಟು ಮತ್ತು ಅಕ್ಕಿ ಮತ್ತು ಮನೆ ದೇವ್ರ ಫೋಟೋ ಇವಿಷ್ಟು ಇಟ್ಕೊಂಡು ನೀವು ಒಳಗಡೆ ಎಂಟ್ರಿ ಆದರೆ ಸಾಕು, ನಿಮಗೆ ಎಷ್ಟೋ ಒಳ್ಳೆಯದಾಗುತ್ತೆ. ಅದಾದಮೇಲೆ ಒಂದು ಗಂಗೆಯಲ್ಲಿ ಅಂದರೆ ಒಂದು ಚಂಬಲ್ಲು ಅಥವಾ ತಂಬಿಗೆಯಲ್ಲೋ ಒಂದು ಗಂಗೆನ ತುಂಬಿಸ್ಕೊಂಬಂದು ಒಬ್ಬರು ಗಂಗೆ ತೊಗೊಂಬಂದರೆ ಆಯಿತು ಒಳಗಡೆ ಬರ್ತಾ. ಆಮೇಲೆ ಹೊಸ ಮನೆಯಲ್ಲಿ ಫಸ್ಟು ಮಾಡೋದು ಹೊಸ್ತಿಲು ಪೂಜೆ. ಅಂದರೆ ಹೊಸ್ತಿಲನ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಬಿಟ್ಟು ನೀವು ಕೈ ಮುಗಿದು ನೀವು ಒಳ ಬಂದರೆ ಆಯಿತು. ಅದಾದಮೇಲೆ ನೀವೇನು ದೇವ್ರ ಫೋಟೋ ತಂದಿರ್ತೀರ ಮತ್ತು ನೀರಿನ ತಂಬಿಗೆ ಅಂದರೆ ಗಂಗೆನ ತೊಗೊಂಬಂದಿರ್ತೀರ, ಅದು ದೇವ್ರ ಮನೇಲಿ ಇಟ್ಬಿಡಿ. ಇವಾಗ ನಿಮ್ಮ ಕೆಲಸ ಮಾಡ್ಕೋಬೋದು, ಏನು ರಂಗೋಲಿ ಬಿಡಿಸ್ಬೋದು, ಜಾಸ್ತಿ ಹೂವು ಹಾಕೋಬೋದು ಎಲ್ಲಿ ಹೊಸ್ತಿಲಲ್ಲಿ. ಅದು ಮುಗ್ದಾದ್ಮೇಲೆ ನೀವು ಅಡುಗೆ ಮನೆಗೆ ಬಂದುಬಿಟ್ಟು ಅಡುಗೆ ಮನೇಲಿ ಸ್ಟೌನೆಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಇಟ್ಬಿಟ್ಟು ಅಲ್ಲೇ ಅಡುಗೆ ಮನೇಲಿ ಎಡಗಡೆ ಅಂದರೆ ಕುಬೇರ ಮೂಲೆಯಲ್ಲಿ ಒಂದು ಸಣ್ಣ ರಂಗೋಲಿ ಇಟ್ಬಿಟ್ಟು ನಾವು ತಂದಿರೋಂಥ ಉಪ್ಪಾಗಿರ್ಬೋದು, ಬೇಳೆ ಕಾಳುಗಳು, ಆಮೇಲೆ ಬೆಲ್ಲ, ಸಕ್ಕರೆ ಇಂಥವೆಲ್ಲ ಅಲ್ಲಿ ಸುಮ್ಮನೆ ಜೋಡಿಸ್ಬಿಟ್ಟು, ಅಂದರೆ ಅದು ತುಂಬ ಒಳ್ಳೆಯದು, ದವಸ ಧಾನ್ಯಗಳಿಗೆ ಪೂಜೆ ಮಾಡೋದು ಅಂತ ಅಂದ್ಬಿಟ್ಟು ಅಲ್ಲಿ ಜೋಡಿಸಿ ನೀವು ಅಡುಗೆ ಮನೆ ಇದು ಒಂದು ತಂಬಿಗೆ, ಹೊಸ ತಂಬಿಗೆ, ಒಂದು ಹೊಸ ಪಾತ್ರೆ ತೊಗೊಂಡ್ರೆ ತುಂಬ ಒಳ್ಳೆಯದು. ಸೊ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಅದಕ್ಕೆ ಅರ್ಧ ಲೀಟ್ರ್ ಹಾಲು ಹಾಕಿ ಆಮೇಲೆ ನೀವು ದೇವ್ರ ಮನೆಗೆ ಹೋಗಿ ದೇವ್ರ ಮನೆಯಲ್ಲಿ ದೇವ್ರ ಫೋಟೋ ಇಟ್ಟಿರ್ತೀರಲ್ಲ ಅಲ್ಲಿ ಅದ್ರ ಮುಂದೆ ನೀವು ಕಳಸ ಅಂದರೆ ನೀವು ನಾರ್ಮಲಾಗಿ ಪೂಜೆ ಹೆಂಗೆ ಮಾಡ್ಕೊತೀರೋ ಹಂಗೆ ಮಾಡಿ ದೀಪ ಹಚ್ಬಿಟ್ಟು ಊದ್ಕಡ್ಡಿ ಬೆಳಗಿ, ಆಮೇಲೆ ಗ್ಯಾಸ್ ಹತ್ರನೂ ಊದ್ಕಡ್ಡಿ ಬೆಳಗಿ, ಬಾಗ್ಲ ಹತ್ರನೂ ಊದ್ಕಡ್ಡಿ ಬೆಳಗಿ, ನೆಕ್ಸ್ಟ್ ನೀವು ಹಾಲು ಉಕ್ಸ್ಬಿಟ್ಟಿದ್ರೆ ಇಷ್ಟೇ ಸಿಂಪಲ್ಲಾಗಿ ನಿಮ್ಮ ಕೆಲಸ ಮುಗಿದೇ ಹೋಯಿತು. ಹಾಲು ಉಕ್ಸುವಾಗ ಅದನ್ನು ಮೂರು ಸರಿ ಉಕ್ಕಿಸ್ಬಿಟ್ಟು ನಾವು ಕೊನೆಗೆ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಅದನ್ನು ದೇವ್ರ ನೈವೇದ್ಯಕ್ಕೆ ಇಟ್ಬಿಟ್ಟು ಆಮೇಲೆ ನಾವು ಎಲ್ಲರೂ ಒಂದೊಂದು ಗ್ಲಾಸ್ ಕುಡಿದ್ರೆ ಪ್ರಸಾದ ಆಯಿತು, ಇಷ್ಟು. ಸೊ ಇದಾದಮೇಲೆ ನೀವು ಹಳೆ ಮನೆಗೆ ಹೋಗಿ ಅಲ್ಲಿರುವಂಥ ಐಟಮ್ಸ್ನೆಲ್ಲ ಇಲ್ಲಿಗೆ ಶಿಫ್ಟ್ ಮಾಡಿಕೊಂಡ್ರೆ ಆಯಿತು. ಹಳೆ ಮನೆಗೆ ಹೋಗಿ ಐಟಮ್ಸ್ನೆಲ್ಲ ಶಿಫ್ಟ್ ಮಾಡುವಾಗ ಈ ಜಸ್ಟ್ ನೀವು ಉಪ್ಪು, ಸಾಸಿವೆ ಮತ್ತು ಎಣ್ಣೆ ಮತ್ತು ನೀವು ಏನು ಮನೆ ಕ್ಲೀನ್ ಮಾಡೋಕ್ಕೆ ಏನೇನು ಯೂಸ್ ಮಾಡ್ತಿದ್ರೋ ಅಂಥವೆಲ್ಲ ಅದನ್ನು ಅಲ್ಲೇ ಬಿಟ್ಬಿಟ್ಟು ಬಂದರೆ ಆಯಿತು, ಇಷ್ಟೇ. ಮತ್ತು ಆಲ್ಮೋಸ್ಟ್ ನೀವು ಸ್ವಲ್ಪ ಹಳೆಯ ಐಟಮ್ಗಳನ್ನ, ಅಂದರೆ ಹರಿದೋಗಿರೋದು, ರಿಪೇರಿ ಮಾಡುವಂಥದ್ದು, ಚೆನ್ನಾಗಿಲ್ಲದೆ ಇರುವಂಥವು ಅವನ್ನೆಲ್ಲ ಅಲ್ಲೇ ಹಾಕಿ ಇಲ್ಲಿ ಹೊಸ ಬಾಡಿಗೆ ಮನೆಗೆ ಬರ್ತಾ ಎಲ್ಲ ಹೊಸ ಮನಸ್ಸು, ಹೊಸ ಸಂತೋಷದಿಂದ ಬನ್ನಿ. ಆಮೇಲೆ ನೆಮ್ಮದಿ ಕೊಡಲಪ್ಪ ಅಂತ ಮನೆ ದೇವರಿಗೊಂದು ಪ್ರಾರ್ಥನೆ ಮಾಡಿ. ಆಮೇಲೆ ನೀವು ಏನು ಕರ್ಟೈನ್ಸ್ ಆಗಿರ್ಬೋದು ಇವೆಲ್ಲ ಅಲ್ಲೇ ವಾಶ್ ಮಾಡಿಕೊಂಡು ಇಲ್ಲಿ ತೊಗೊಂಬಂದು ಹಾಕಿ, ಇಲ್ಲ ಅಂದರೆ ಹೊಸ ಮನೆಗೆ ಹೊಸದನ್ನು ಪರ್ಚೇಸ್ ಮಾಡ್ಬೋದು. ಸೊ ಅದು ಒಳ್ಳೆಯ ನಿಮಗೆ ಖುಷಿ ಆಗುತ್ತೆ. ಅಂದರೆ ಹೊಸ ಮನೆಗೆ ಬಂದ ತಕ್ಷಣ ಹೊಸ ವೈಬ್ಸ್ ಇರಲಿ ಅಂತ ಅಂದ್ಬಿಟ್ಟು ಅಷ್ಟೇ. ಏನಾದರೂ ಒಂದು ಹೊಸದನ್ನು ಪರ್ಚೇಸ್ ಮಾಡಿ ಖುಷಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡಿ. ಸೊ ಸುಖ ಮತ್ತು ನೆಮ್ಮದಿ, ನೆಮ್ಮದಿ ಮತ್ತು ಆರೋಗ್ಯ ಒಂದು ಚೆನ್ನಾಗಿದ್ಬಿಟ್ರೆ ನಾವು ಸಂತೋಷವಾಗಿ ಇರ್ಬೋದು. ಸೊ ಅದಾಗೆ ನಮಗೆ ವ್ಯವಹಾರಗಳೆಲ್ಲ ಜಾಸ್ತಿ ಆಗುತ್ತೆ, ಸಂತೋಷ ಸಿಗುತ್ತೆ. ಇಷ್ಟು ಮಾಡಿ, ಆದಷ್ಟು ಸಿಂಪಲ್ಲಾಗಿ ಮಾಡಿ, ಜಾಸ್ತಿ ಆಡಂಬರ ಮಾಡಿ ಖರ್ಚು ಮಾಡ್ಕೊಳ್ಳೋದು ಬೇಡ ಬಾಡಿಗೆ ಮನೆಗೆ. ಓಕೆ, ನನ್ನ ವೀಡಿಯೋ ನಿಮಗೆ ಲೈಕ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ಇದು ಹೊಸ ಚಾನಲ್ಲು, ಗ್ರೋ ಆಗಲಿಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿ. Thank you so much for watching the video. Stay tune. Thank you.